ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನೀವೆಲ್ಲ ಕೇಳ್ಬೋದು ನೀ ಎಲ್ಲಿದೆಯಪ್ಪ ಅಂತ. ಏನಿಲ್ಲ, ಬ್ಯುಸಿ ಇದ್ದೆ, ಲಿಟ್ರಲಿ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಲಾಗು. ಅದೇನಂದರೆ ಕೆಲಸದ ಮೇಲೆ ಬ್ಯುಸಿ ಆಗಿಬಿಟ್ಟೆ. ಏನು ಬ್ರೋ ಬರೀ ಕೆಲಸದ ಮೇಲೆ ಬ್ಯುಸಿ ಆದರೆ ಲಾಗ್ ಮಾಡೋರು ಯಾರು ಅಂತ ಕೇಳ್ಬೋದು. ಇಲ್ಲ, ನಾನು ಹೋಗ್ಬೇಕಿದ್ರೆ ಬರ್ಬೇಕಿದ್ರೆ ಇನ್ಸ್ಟಾದಲ್ಲಿ ಒಂದು ಮಾಡ್ತಾಯಿದ್ದೆ, ಇನ್ಸ್ಟಾದಲ್ಲಿ ಚೆನ್ನಾಗಿ ಸಪೋರ್ಟ್ ಇದೆ. ಇವಾಗ ಒಂದು ಸಿಚುವೇಶನ್ ಹೇಳ್ತೀನಿ ಕೇಳಿ. ಸಿದ್ದಾಪುರದಿಂದ ಬರಬೇಕಿದ್ರೆ ಲಾಗ್ ಮಾಡ್ಕೊಬಂದೆ, ಇಲ್ಲಿ ಸೈಡಿಗೆ ನೋಡೋಣ ಅಂತ ನಿಂತ್ಕೊಂಡ್ರೆ ಖತಮ್ ಟಾಟಾ, ಎಲ್ಲ ಸ್ಲೋ ಮೋಷನಲ್ಲಿ ರೆಕಾರ್ಡ್ ಆಗಿಬಿಟ್ಟಿದ್ದು. ಸ್ಟಾರ್ಟಿಂಗ್ ಒಂದೆರಡು ವೀಡಿಯೋ ಆಗಿದೆ, ಬಟ್ ಅದು ಯಾಕೆ ಸ್ಲೋ ಮೋಷನಲ್ಲಿ ಆಯಿತು ಅಂತ ಗೊತ್ತಾಗಿಲ್ಲ. ಅದಕ್ಕೆ ಇವಾಗ ಮತ್ತೊಂದು ಸಲ ಮಾಡ್ತಾಯಿದ್ದೀನಿ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಹಳೆ ವೀಡಿಯೋಸ್ ಎಲ್ಲ ನೋಡಿ, ಚೆನ್ನಾಗಿದೆ. ಹಳೇದಂದರೆ ಸ್ಟಾರ್ಟ್ ಮಾಡೇ ಒಂದೊಂದೂವರೆ ತಿಂಗಳು ಆಯಿತು. ನೀವು ನಮ್ಮ ವೀಡಿಯೋನ ಚೆಕ್ಔಟ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬ್ರೋ ಸಬ್ಸ್ಕ್ರೈಬ್ ಮಾಡ್ಕೊ ಬ್ರೋ ಅಂತ ಹೇಳಿ, ಗರ್ಲ್ಸ್ಗೂ ಶೇರ್ ಮಾಡಿ. ಮತ್ತು ಗರ್ಲ್ಸಲ್ಲೂ ತುಂಬ ಜನ ಇದ್ದಾರೆ content creator, so sorry moto vlogging ನೋಡೋರು ಗರ್ಲ್ಸಲ್ಲೂ ತುಂಬ ಜನ ಇದ್ದಾರೆ, ಗರ್ಲ್ಸಿಗೂ ಶೇರ್ ಮಾಡಿ. ಅದೆಲ್ಲ ಇರಲಿ ಗುರು, ಎಲ್ಲಿ ಹೋಗ್ತಿದೆ ಅಂತ ಕೇಳ್ಬೋದು ನೀವು. ಎಲ್ಲಿಗೂ ಹೋಗ್ತಾ ಇಲ್ಲ, ನಮ್ಮ ರಾಣಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಇವಳಿಗೆ ಹುಷಾರಿಲ್ಲ, ಅದು 3-4 ಮಂತ್ಸಿಂದ ನಾರ್ಮಲ್ ಕ್ಲಿನಿಕಲ್ಲಿ ತೋರಿಸ್ತಾ ಇದ್ದೆ. ಬಟ್ ಇವಾಗ ಏನಾಗಿದೆ, ಇವಳಿಗೆ ಸ್ವಲ್ಪ ಜಾಸ್ತಿ ಹುಷಾರಿಲ್ಲ, ಪದೇ ಪದೇ ಕೆಮ್ಮದೆಲ್ಲ ಮಾಡ್ತಾಯಿದ್ದಾಳೆ. ಅದಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಪ್ರಾಬ್ಲಮ್ ಏನು ಅಂತ ಅಂದರೆ, ಕೀ ಆನ್ ಮಾಡಿದ್ರೆ ಪಟ್ ಅಂತ ಕೀ ಆನ್ ಆಗಲ್ಲ.
ವೈ?
ಪ್ರಾಬ್ಲಮ್ ಏನು ಅಂತ ಅಂದರೆ, ಅವಾಗವಾಗ ಸ್ವಲ್ಪ ಕೆಮ್ತಾಳೆ. ಕೆಮ್ತಾಳೆ ಅಂತ ಅಂದರೆ ಹೆಂಗೆ ಅಂದರೆ, ಈ ಸೆಕೆಂಡ್ ಗೇರಲ್ಲಿ ಸ್ವಲ್ಪ ಹಿಂಗೆ ರೇವ್ ಮಾಡ್ತೀನಲ್ಲ, ರೇವ್ ಮಾಡಿದಾಗ ಪಟ್ ಅಂತ ಆಫ್ ಆಗುತ್ತೆ. ಈ ಬುಲೆಟ್ ಫೈರ್ ಎಲ್ಲ ಹೊಡೆಯುತ್ತಲ್ಲ ಹಾಗೆ ಫೈರ್ ಹೊಡೆದು ಒಂಥರ ಲಿಟ್ರಲಿ ಆಫ್ ಆಗಿಬಿಡುತ್ತೆ. ಆಮೇಲೆ ಮತ್ತೆ ರೀಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ಅದನ್ನೇ ಇವಳು ಸ್ವಲ್ಪ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ ಸಾಗರಕ್ಕೆ. ನೋಡಿ, 8:30ಗೆ ಹೊರಟಿದೆ, ಇವಾಗ 9:20 ಆಗಿದೆ. ಮಾತಾಡ್ಕೊತ ಬರ್ತಾಯಿದ್ದೀನಿ, ನಾನು ನೋಡೇ ಇಲ್ಲ ಕ್ಯಾಮ್ರಾನ. ಇವಾಗ ಮತ್ತೆ ರೀಶೂಟ್ ಮಾಡ್ತಾಯಿದ್ದೀನಿ. 9:20 ಆಗಿದೆ. ನಾನು 9:30ಗೆ ಅಲ್ಲಿ ಇರೋಣ ಅಂದ್ಕೊಂಡೆ, ಬಟ್ ಲೇಟ್ ಆಯಿತು. ಯಾಕಂದರೆ ಅದು ಸ್ವಲ್ಪ ಚೆನ್ನಾಗಿದೆ, ಸಾಗರದಲ್ಲಿ ಸರ್ವಿಸ್ ಎಲ್ಲ ಚೆನ್ನಾಗಿದೆ, ಅದಕ್ಕೆ ಅಲ್ಲಿ ಹೋಗೋದು. ಇವನು ಯಾವನ್ ಗುರು ಈ ಥರ ಹೋಗ್ತಾವನೆ. ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ವೀಡಿಯೋ ಎಲ್ಲ ಚೆನ್ನಾಗಿ ಹೋಗ್ತಾಯಿದೆ. ಹಾಗೆ ಸ್ವಲ್ಪ ಜನರಿಗೆ ಜಲಸ್ ಫೀಲ್ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ.
ನನಗೆ ಪ್ರೀತಿಸೋರು ಸಾವಿರ ಜನ ಇದ್ಮೇಲೆ ಈ ಒಂದು ಎರಡು ಉರ್ಕೊಳ್ಳೋರು ಇದ್ರೆ ನನಗೇನು ಫರ್ಕ್ ಬೀಳಲ್ಲ ಬ್ರೋ. ನಮ್ಮ ಸಿದ್ದಾಪುರದಲ್ಲಿ ಕಮ್ಯುನಿಟಿ ಚೆನ್ನಾಗಿ ಬಿಲ್ಡ್ ಮಾಡೋಣ. ಬೈಕರ್ಸ್ ಕಮ್ಯುನಿಟಿ ಆಗಿರ್ಬೋದು, ಕಂಟೆಂಟರ್ಸ್ ಕಮ್ಯುನಿಟಿ ಆಗಿರ್ಬೋದು, ಚೆನ್ನಾಗಿ ಬಿಲ್ಡ್ ಮಾಡೋಣ. ನಾನು ಹೇಳೋದಿಷ್ಟೇ, ಒಂದಿನ ಇವತ್ತು ನನ್ನ ಕಂಟೆಂಟ್ ಓಡಿದ್ರೆ ನಾಳೆ ನಿನ್ನ ಕಂಟೆಂಟ್ ಓಡುತ್ತೆ. ನಿನ್ನ ಕಂಟೆಂಟ್ ಓಡ್ತು ಅಂತ ನಾನು ನಿನ್ನ ಮೇಲೆ ಸಿಟ್ಟು ಮಾಡ್ಕೊಳಕ್ಕೆ ಬರೋಲ್ಲ. ಯಾಕಂದರೆ ನಮ್ಮ ಸಿದ್ದಾಪುರದ ಹೆಸರು ಬೆಳೀತಾ ಇರುತ್ತೆ. ಓ, ನಮ್ಮ ಸಿದ್ದಾಪುರದ ಹೆಸರು ಬೆಳೀತಿದೆ ಅಲ್ಲ ಗುರು ಅಂತ ನಮಗೆ ಖುಷಿ ಆಗುತ್ತೆ. ಏನು ಗುರು ಲಾಗೆಲ್ಲ ಯಾವಾಗ ಸ್ಟಾರ್ಟ್ ಮಾಡ್ತೀಯ ಅಂತ ಕೇಳ್ಬೋದು ನೀವು. ಲಾಗ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು, ಯಾಕಂದರೆ ಇವಾಗ ನಾಡ್ದು ಶನಿವಾರದಿಂದ ನಮ್ಮದು ರಂಜಾನ್ ಉಪವಾಸ ಸ್ಟಾರ್ಟ್ ಆಗುತ್ತೆ. ಹಾಗೆ ನಮ್ಮ SP ಕನ್ನಡಿಗ ಬ್ರೋ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ, ಅಲ್ಲಿ ಇಲ್ಲಿ ಕುಂದಾಪುರ ಅಲ್ಲಿ ಇಲ್ಲಿ ತಿರ್ಗಾಡ್ತಿದ್ದಾರೆ ಅವರು. ಬ್ರೋ ನಾನು ಬ್ಯುಸಿ ಇದ್ದೀನಿ ಅಂತ ಅವರು ಹೇಳಿದ್ರು. ಸೊ ಅವರು ಬಂದಮೇಲೆ ನನಗಿವಾಗ ಉಪವಾಸ ಇದ್ದಾಗೆಲ್ಲ ಲಾಗ್ ಮಾಡೋಕ್ಕಾಗಲ್ಲ, ಯಾಕಂದರೆ ಸುಸ್ತಾಗ್ಬಿಡತ್ತಲ್ಲ, ಮಾಡೋಕ್ಕಾಗಲ್ಲ. ನೋಡೋಣ, ಆಫ್ಟರ್ 1 ಮಂತ್ ಹಬ್ಬದೆಲ್ಲ ನಾನು ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಸಿದ್ದಾಪುರದಲ್ಲಿ ಒಂದು ಹಂಟಿಂಗ್ ಮಾಡೋಣ ಅಂತ ಇದ್ದೀನಿ. ಹಂಟಿಂಗ್ ಅಂದರೆ ಬೇಟೆ ಆಡೋದಲ್ಲ, ಅಂದರೆ ಆ ಬೇಟೆ ಅಲ್ಲ, ಇದು ಹೊಸ ಥರ ಬೇಟೆ, ಮಾಡರ್ನ್ ಬೇಟೆ. ನಾನೊಂದು 3 ಪ್ಲೇಸಲ್ಲಿ ಒಂದು ಐಟಮ್ ಇಟ್ಟಿರ್ತೀನಿ, ಆ ಐಟಮ್ನ ಹೋಗಿ ಹುಡುಕ್ಬೇಕು. ಅದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಅನೌನ್ಸ್ಮೆಂಟ್ ಮಾಡ್ತೀನಿ, ಯಾವಾಗ ಮಾಡ್ತೀನಿ ಏನು ಅಂತ. ಹಾಗೆ ಒಂದು ರೈಡರ್ಸ್ ಮೀಟಪ್ ಮಾಡೋಣ ಅಂತ ಇದ್ದೀನಿ. ಮೀಟಪ್ ಅಂದರೆ ಈಗ ನಮ್ಮ ಬ್ರದರ್ ಚರಣ್ ಬ್ರದರ್ ನಮ್ಮ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೋಸ್ಕರ ಹೋಗಿದಾರಲ್ಲ, ಏನು ಪ್ರಯಾಗ್ರಾಜು ಮತ್ತು ಅಯೋಧ್ಯೆಗೆ, ಅವ್ರು ಬಂದಮೇಲೆ ಒಂದು ಮೀಟಪ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ. ಅವರಿಗಿನ್ನೂ ಕೇಳಲಿಲ್ಲ, ಅವ್ರು ಅಕಸ್ಮಾತ್ ಸಿದ್ದಾಪುರ ಸೈಡ್ ಬಂದರೆ ಒಂದು ಬೈಕರ್ಸ್ ಮೀಟಪ್ ಇಡ್ತೀನಿ. ಹಾಗೆ ಇದು ಹಂಟಿಂಗ್ ಕೂಡ ನಾನು ಅನೌನ್ಸ್ಮೆಂಟ್ ಮಾಡ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಇನ್ಸ್ಟಾದಲ್ಲಿ ಯಾವಾಗಲೂ ಫಾಲೋ ಇರಿ, ಮಿಸ್ ಮಾಡಬೇಡಿ. ಆ 3 ಪ್ಲೇಸ್ ಯಾವ್ದಾದ್ರು ಬೇಕು ಅಂತ ನೀವು ಕೆಳಗಡೆ ಕಮೆಂಟ್ ಹಾಕಿ, ಯಾವ್ಯಾವ ಪ್ಲೇಸಲ್ಲಿ ಇಡಲಿ ಅಂತ. ಅಂತ ಇಂಥ ಐಟಮ್ ಏನು ಇಡಲ್ಲ, ನಮ್ಮದು ಮೋಟೋ ಲಾಗಿಂಗ್ ಅಲ್ವಾ, ನಮ್ಮ ಬೈಕಿಗೆ ಹೆಲ್ಪ್ ಆಗುವಂಥದ್ದು ಇಡ್ತೀನಿ. ನಮ್ಮ ಬೈಕು ಟ್ರಯಲಿಗೆ ಹೋಗಿದ್ದೆ ಗುರು, ಹೋಗಿದ್ದಾರೆ ನೋಡ್ಕೊಬರೋಕ್ಕೆ ಏನಾಗಿದೆ ಏನು ಅಂತ. ಬೈಕ್ ನೋಡಿ, ಬೈಕ್ಸ್ ಎಲ್ಲ ನೋಡಿ ಹೇಗಿದೆ ಅಂತ. ಇದು ನೋಡಿ CNG bike freedom. ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿರೋದು. ಯಾರು ತೊಗೊಂಡಿಲ್ವ ಹೇಗೆ, ಎಲ್ಲೂ ನೋಡಿಲ್ಲ ಅಲ್ಲ. ಇದೇನು ಟ್ರಾನ್ಸ್ಪರೆಂಟ್ ಕೊಟ್ಬಿಟ್ಟಿದಾರಲ್ಲ, ಏನು ಪೇಂಟ್ ಮಾಡ್ತಾರೆ ಅನ್ಸುತ್ತೆ. ಟ್ರಾನ್ಸ್ಪರೆಂಟೇನಾ? ಇದೇ ಕಲರಾ? ಟ್ರಾನ್ಸ್ಪರೆಂಟ್ ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲಲ್ಲ ಗುರು, ಏನಾದ್ರು ಕಲರ್ ಕೊಡ್ಬೇಕಲ್ವ. ಓ, ಇದರಲ್ಲೂ ಸೀರೀಸ್ ಇದೆನಾ? NG04. ಗಾಡಿ ಸಖತ್ತಾಗಿದೆ, ಸೀಟು ಫುಲ್ ಉದ್ದ ಇದೆ. ಮೋಸ್ಟ್ಲಿ ಮೇಲ್ಗಡೆಯಿಂದ ಸೀಟ್ ಬರುತ್ತೆ ಅನ್ಕೊತೀನಿ ಇನ್ನೊಂದು.
ಗೈಸ್, ಇದು N250 ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬಲ್ಕಿ ಆಗಿಬಿಟ್ಟಿದ್ದಾನೆ. ನಾನು ತೊಗೋಬೇಕಿದ್ರೆ 1.98 ಸಮಥಿಂಗ್ ಇತ್ತು. ಇವಾಗ ಎಷ್ಟು 2 ಲಕ್ಷದ ಒಂದೇನೋ ಆಗಿದೆ ಅಂತೆ. ಬಟ್ ಮಸ್ತಿದೆ, ಕಲರು ಸೂಪರಾಗಿದೆ. ಆವಾಗಲೇ ಬಿಟ್ಟಿದ್ರೆ ಇದೇ ತೊಗೊಳ್ತಿದ್ದೆ ಅನಿಸುತ್ತೆ. ಮಸ್ತ್ ಬಿಟ್ಟಿದ್ದಾನೆ ಕಲರ್ ಮಾತ್ರ. ಸಸ್ಪೆನ್ಷನ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಇದು N150, ಅದು 150, ಅದು 160.
150, 150, 160.
ಇದು ಮಾತ್ರ ಸಕ್ಕತ್ತಾಗಿದೆ, ಸೇಮ್ ಇದೆ.
ಲೈಟ್ ಗೀಟ್ ಎಲ್ಲ ಸೇಮ್ ಅಲ್ಲ, ಎಲ್ಲ ಎಲ್ಲ ಸೇಮ್.
ಏನು ಹಾಂ ಆಯ್ತಲ್ಲ. ಅಂತೂ ಇಂತೂ ಆಯಿತು ಗುರು ಕೆಲಸ. ಆದರೆ ಅವ್ರು ಏನಂದರು ಅಂದರೆ, ನಿಮ್ಗೆ ಇಲ್ಲಿ ವೀಡಿಯೋಸ್ ಎಲ್ಲ ಹಾಕಿರ್ತೀನಿ ಅವ್ರು ಸರಿ ಮಾಡ್ತಿರೋದು. ಬಟ್ ಏನಂದ್ರು ಅಂದರೆ, ಅವರು ಸರಿ ಆಗಿದೆನಾ ಅಂತ ನೋಡಿ, ಅಕಸ್ಮಾತ್ ಸರಿ ಆಗಿಲ್ಲ ಮತ್ತೆ ಪದೇ ಪದೇ ಹಾಗೆ ಆಯಿತು ಅಂತ ಅಂದರೆ ನೀವು ಗಾಡಿನಲ್ಲಿ ಒಂದು 2 ದಿನ ಬಿಟ್ಟು ಹೋಗ್ಬೇಕಾಗತ್ತೆ. ಅದು ನಾವು ಅದು ಏನು ಪ್ರಾಬ್ಲಮ್ ಅಂತ ನೋಡಿ, ಪ್ರಾಬ್ಲಮ್ ಏನು ಅಂತ ನೋಡಿ ನಾವು ಸರಿ ಮಾಡಿಕೊಡ್ತೀವಿ ಅಂತ ಅಂದರು. ಕ್ಲಚ್ ಕೇಬಲ್ ಹೋಗಿತ್ತಂತೆ, ಅದೊಂದು ಹಾಕ್ಕೊಟ್ಟಿದ್ದಾರೆ. ಆಮೇಲೆ ಏರ್ ಫಿಲ್ಟ್ರ್ ಚೇಂಜ್ ಮಾಡಿಕೊಟ್ರು. ಚೈನ್ ಸ್ಪಾಕೆಟ್ ಹೋಗಿದೆ ಅಂತೆ, ಅದನ್ನು ಚೇಂಜ್ ಮಾಡಿಸ್ಬೇಕು ಅಂತ ಅಂದರು. ಬಟ್ ಇವಾಗ ಬೇಡ, ನೆಕ್ಸ್ಟ್ ಟೈಮ್ ಮಾಡಿಸ್ತೀನಿ ಅಂತ ಅಂದೆ. ಅಪ್ಡೇಟ್ ಮಾಡಿದ್ದೀನಿ, ಚೆನ್ನಾಗಿ ಸರಿ ಆಗಿದೆ ಅಂತ ಅಂದರು. ಓ ಎಷ್ಟು ಹೋಗಿತ್ತು ನೋಡಿಲ್ಲ, 127 ತನಕ ಅಷ್ಟೇ ನೋಡಿದೆ, ಎಷ್ಟು ಹೋಗಿತ್ತು ಗೊತ್ತಿಲ್ಲ. ಗಾಡಿ ಪಂಚು ಕೊಟ್ಟರೆ ಪಂಚು ಆಗ್ತೀಯ ಬಂಚು. ಒಂಥರ ಈ ಮೋಟೋಲಾಗಿಂಗು ಲೈಫು ಏನೋ ಒಂಥರ ಖುಷಿ ಆಗುತ್ತೆ. ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ, ಯಾರು ಹಿಂದ್ಗಡೆ ಕೂತಿರ್ಬೇಕಂತ ಇಲ್ಲ, ಮುಂದ್ಗಡೆ ಕೂತಿರ್ಬೇಕಂತ ಇಲ್ಲ, ನಮ್ಮ ಪಾಡಿಗೆ ನಾವು ಮಾತಾಡ್ಕೊಂಡು ಹೋಗೋದು. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಈ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸಣ್ಣ ಸಣ್ಣ ಕಂಟೆಂಟ್ ಕ್ರಿಯೇಟರ್ಸ್ನು ಸ್ವಲ್ಪ ಬೆಳೆಸಿ, ಕನ್ನಡ ಮೋಟೋಲಾಗರ್ಸ್ನ ಸಪೋರ್ಟ್ ಮಾಡಿ. ಈ ಕಾಂಟ್ರವರ್ಸಿ ಎಲ್ಲ ಬೇಗ ಮುಗಿಲಿ ಅಂತ ಕೇಳ್ಕೊಳ್ತೀನಿ ನಾನು.